ನೀವ್ ನೀವೇನ್ ಹೇಳ್ತೀರ ಅದು ಹಾಡ್ತೀನಿ ಮೇಡಮ್. ಆಗ್ಲೇ ನೀವೇ ಹೇಳಿದ್ರಿ, ಈಗಲೂ ನೀವೇ ಹೇಳ್ಬಿಡಿ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಆಡಿಯನ್ಸ್ಗೋಸ್ಕರ ಚುಟು ಚುಟು ಸಾಂಗ್ ಹಾಡೋಣ ಅಂತ ಅನಿಸ್ತಾ.
ಹಾ, ಚುಟು ಚುಟು ಬೇಕಾ, ಜಗವೇ ನೀನು ಗೆಳತಿಯೇ ಬೇಕಾ? ಹೆಂಗೆ ನಮ್ ಕಡೆನೂ ನಮ್ ಕಡೆನೂ ಹುಡುಗರಿದ್ದಾರೆ ಸರ್.
ಅವ್ರು ಹೇಳ್ತಾರೆ ಚುಟು ಚುಟು ಅಂತ ಮೇಡಮ್.
ಚುಟು ಚುಟು ಅನ್ನೋರು ಎಷ್ಟು ಜನ ಇದ್ದೀರಾ? ಜಗವೇ ನೀನು ಅನ್ನೋರು ಎಷ್ಟು ಜನ ಇದ್ದೀರಾ ಸರ್? ಅಲ್ ಅಲ್ ಅಲ್ಲೆಲ್ಲ ಇದ್ರು ಸರ್.
ಸರಿ, ಎರಡು ಹಾಡೋಣ, ಓಕೆನಾ?
ಆಡ್ತೀರಾ ಸರ್?
Okay, done.
ಹಾ, ಬರೀ ಇವ್ರಿಗೆ ಚುಟು ಚುಟು ಇಂಥದೇಯಾ. Ready sir.
Ready. ನೀವ್ ನೀವೇನ್ ಹೇಳ್ತೀರ ಅದು ಹಾಡ್ತೀನಿ ಮೇಡಮ್. ಆಗ್ಲೇ ನೀವೇ ಹೇಳಿದ್ರಿ, ಈಗಲೂ ನೀವೇ ಹೇಳ್ಬಿಡಿ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಆಡಿಯನ್ಸ್ಗೋಸ್ಕರ ಚುಟು ಚುಟು ಸಾಂಗ್ ಹಾಡೋಣ ಅಂತ ಅನಿಸ್ತಾ.
ಹಾ, ಚುಟು ಚುಟು ಬೇಕಾ, ಜಗವೇ ನೀನು ಗೆಳತಿಯೇ ಬೇಕಾ? ಹೆಂಗೆ ನಮ್ ಕಡೆನೂ ನಮ್ ಕಡೆನೂ ಹುಡುಗರಿದ್ದಾರೆ ಸರ್.
ಅವ್ರು ಹೇಳ್ತಾರೆ ಚುಟು ಚುಟು ಅಂತ ಮೇಡಮ್.
ಚುಟು ಚುಟು ಅನ್ನೋರು ಎಷ್ಟು ಜನ ಇದ್ದೀರಾ? ಜಗವೇ ನೀನು ಅನ್ನೋರು ಎಷ್ಟು ಜನ ಇದ್ದೀರಾ ಸರ್? ಅಲ್ ಅಲ್ ಅಲ್ಲೆಲ್ಲ ಇದ್ರು ಸರ್.
ಸರಿ, ಎರಡು ಹಾಡೋಣ, ಓಕೆನಾ?
ಆಡ್ತೀರಾ ಸರ್?
Okay, done.
ಹಾ, ಬರೀ ಇವ್ರಿಗೆ ಚುಟು ಚುಟು ಇಂಥದೇಯಾ. Ready sir.
Ready. ನೀವ್ ನೀವೇನ್ ಹೇಳ್ತೀರ ಅದು ಹಾಡ್ತೀನಿ ಮೇಡಮ್. ಆಗ್ಲೇ ನೀವೇ ಹೇಳಿದ್ರಿ, ಈಗಲೂ ನೀವೇ ಹೇಳ್ಬಿಡಿ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಆಡಿಯನ್ಸ್ಗೋಸ್ಕರ ಚುಟು ಚುಟು ಸಾಂಗ್ ಹಾಡೋಣ ಅಂತ ಅನಿಸ್ತಾ.
ಹಾ, ಚುಟು ಚುಟು ಬೇಕಾ, ಜಗವೇ ನೀನು ಗೆಳತಿಯೇ ಬೇಕಾ? ಹೆಂಗೆ ನಮ್ ಕಡೆನೂ ನಮ್ ಕಡೆನೂ ಹುಡುಗರಿದ್ದಾರೆ ಸರ್.
ಅವ್ರು ಹೇಳ್ತಾರೆ ಚುಟು ಚುಟು ಅಂತ ಮೇಡಮ್.
ಚುಟು ಚುಟು ಅನ್ನೋರು ಎಷ್ಟು ಜನ ಇದ್ದೀರಾ? ಜಗವೇ ನೀನು ಅನ್ನೋರು ಎಷ್ಟು ಜನ ಇದ್ದೀರಾ ಸರ್? ಅಲ್ ಅಲ್ ಅಲ್ಲೆಲ್ಲ ಇದ್ರು ಸರ್.
ಸರಿ, ಎರಡು ಹಾಡೋಣ, ಓಕೆನಾ?
ಆಡ್ತೀರಾ ಸರ್?
Okay, done.
ಹಾ, ಬರೀ ಇವ್ರಿಗೆ ಚುಟು ಚುಟು ಇಂಥದೇಯಾ. Ready sir.
Ready.